ಸ್ನೇಹಿತರೆ, ಎಣ್ಣೆ ಮಾಡೋದಕ್ಕಾಗಿ ಏನೆಲ್ಲ ಬೇಕಾಗುತ್ತೆ ಅಂತ ನೋಡ್ಬೋದು. ನಾನು ಇವಾಗ ಹದಿನೈದು ಐಟಮ್ ತೊಗೊಂಡಿರುವಂಥದ್ದು. ಹದಿನೈದು ಐಟಮ್ ಹಾಕಿ ನಾನು ಎಣ್ಣೆ ಮಾಡ್ತಾ ಇದ್ದೀನಿ ನೋಡಿ, ಖಂಡಿತವಾಗಿ ರಿಸಲ್ಟ್ ಸಿಗುತ್ತೆ. ಇವಾಗ ಫಸ್ಟಿಗೆ ಸ್ನೇಹಿತರೆ ಮೆಹಂದಿ ಎಲೆ ತೊಗೊಂಡಿದ್ದೀನಿ. ಹಾಗೆ ನಾನು ಲವಂಗ, ಹಾಗೆ ದಾಸವಾಳದ ಒಣಗಿರುವಂಥ ಹೂವು, ಹಾಗೆ ರು ನೋಡಿ ಗುಲಾಬಿ ಹೂವಿನ ದಳಗಳು, ಮತ್ತು ನಾನಿಲ್ಲಿ ಕಲೋಂಜಿ, ಬಿಳಿ ಎಳ್ಳು, ಮತ್ತು ಮೆಂತ್ಯ ಕಾಳು, ಮತ್ತು ಹಾಗೆ ಅಗಸೆ ಬೀಜ. ಮತ್ತು ಅದು ಆದಮೇಲೆ ನೋಡಿ ಈ ರೀತಿ ಲಿಂಬೆ ಎಲೆ ತೊಗೊಂಡಿದ್ದೀನಿ. ಹಾಗೆ ಮತ್ತು ಅವಳ ಅಂದರೆ ನೆಲ್ಲಿಕಾಯಿ ಗಿಡದ ಎಲೆ ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಮತ್ತು ದಾಸವಾಳದ ಹೂವು ಈ ರೀತಿ ಸಣ್ಣ ಸಣ್ಣವಾಗಿ ಅದು ಕೂಡ ಕಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಬೈನ್ ಗಿಡದ ಎಲೆಗಳು, ಮತ್ತು ನೋಡಿ ಇಲ್ಲಿ ಅಲೆವೆರ ತಗೊಂಡಿದ್ದೀನಿ. ಹಾಗೆ ಈರುಳ್ಳಿ, ಇವೆಲ್ಲ ಕೂಡ ಹಾಕಿ ನಾವು ಎಣ್ಣೆ ಮಾಡ್ಕೋಬೋದು. ಎಣ್ಣೆ ಮಾಡುವಂಥದ್ದು ಕೂಡ ಪ್ರೊಸೆಸಿಂಗ್ ನೋಡಿ ಸ್ನೇಹಿತರೆ. ಎಣ್ಣೆ ಮಾಡುವಾಗ ನಾವು ಕಬ್ಬಿಣದ ಕಡೆಯಲ್ಲಿ ಮಾಡ್ತೀವಲ್ವ, ಅದು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಕಬ್ಬಿಣದ ಕಡೆಯಲ್ಲಿ ಮಾಡಿ. ಪ್ಯೂವರ್ ಕೊಬ್ಬರಿ ಎಣ್ಣೆ ಯೂಸ್ ಮಾಡಬೇಕಾಗತ್ತೆ. ಹಾಗಾಗಿ ನಾನು ತೊಗೊಂಡಿರೋ ತೊಗೊಂಡಿರುವಂಥದ್ದು ಎಣ್ಣೆ ಪ್ಯೂವರ್ ಆಗಿರುವಂಥದ್ದು. ಇವಾಗ ಈ ಕಡೆಯಲ್ಲಿ ಸಣ್ಣ ಉರಿಯಲ್ಲಿ ಎಣ್ಣೆ ಹಾಕಿ ಕಾಯಿಸೋದಕ್ಕೆ ಇಟ್ಕೋಬೇಕಾಗತ್ತೆ. ಎಣ್ಣೆ ಕಾಯ್ತಾ ಕಾಯ್ತಾ ಸೈಡಿಗೆ ನೋಡ್ಬೋದು ಬಿಸಿ ಆಗ್ತಾ ಬರುವಾಗ ಅದರಲ್ಲಿ ಕಲೋಂಜಿ, ಹಾಗೆ ಮೆಂತ್ಯ ಕಾಳು, ನೋಡಿ ಇಲ್ಲಿ ಅಗಸೆ ಬೀಜ, ಹಾಗೆ ನೋಡ್ತಾ ಇರ್ಬೋದು ಒಂದು ಲವಂಗ, ಲವಂಗ ಒಂದು ಹತ್ತರಿಂದ ಹದಿನೈದು ಹಾಕಬೇಕಾಗತ್ತೆ. ಅದ್ರ ಜೊತೆಗೆ ನೋಡಿ ಬಿಳಿ ಎಳ್ಳು, ದಾಸವಾಳದ ಹೂವು ಒಣಗಿರುವಂಥದ್ದು, ನಿಮ್ಮ ಹತ್ರ ಇದ್ದರೆ ಫ್ರೆಶ್ ಆಗಿರುವಂಥ ಹೂವು ಇದ್ರೂ ಕೂಡ ಬಳಸ್ಬೋದು. ಹಾಗೆ ನೋಡಿ ಗುಲಾಬಿ ದಳದ ಹೂವು. ಈಗ ನೋಡಿ ಎಣ್ಣೆಯಲ್ಲಿ ಕಾಯ್ತಾ ಇರುವಾಗ ಕಲರ್ ಯಾವ ರೀತಿ ಚೇಂಜ್ ಆಗುತ್ತೆ ಅಂತ ನೋಡಿ. ಹಾಗೆ ಮೆಹಂದಿ ಗಿಡದ ಎಲೆ ಕೂಡ ಬಳಸ್ತಾ ಇದ್ದೀನಿ. ಇದರಿಂದ ನಮ್ಮ ಬಿಳಿ ಕೂದಲ ಸಮಸ್ಯೆಗೆ ಒಂದು ನ್ಯಾಚುರಲ್ ಆಗಿ ಕೂಡ ಇದೊಂದು ಪರಿಹಾರ ಕೊಡುತ್ತೆ. ಯಾವುದೇ ಮೆಹಂದಿಗಳನ್ನು ಯೂಸ್ ಮಾಡೋದಕ್ಕೂ ಕೂಡ ಅವಶ್ಯಕತೆ ಬೀಳಲ್ಲ ಸ್ನೇಹಿತರೆ. ಇವಾಗ ಇವೆಲ್ಲ ಕೂಡ ಹಾಕಿದ್ದೀನಿ. ಹಾಕಿ ಹಾಗೆ ಕಾಯ್ತಾ ಇರಬೇಕು ಎಣ್ಣೆ. ಅದ್ರ ಜೊತೆಗೆ ಸ್ನೇಹಿತರೆ ನೋಡಿ ಇಲ್ಲಿ ನಾನೇನು ಹಾಕ್ತಾ ಇದ್ದೀನಿ ಅಂದರೆ ದಾಸವಾಳದ ಹೂವಿನ ಎಲೆಗಳು, ಹಾಗೆ ನೋಡಿ ಕರಿಬೇವು, ನೋಡಿ ಇಲ್ಲಿ ನೆಲ್ಲಿಕಾಯಿ ಗಿಡದ ಎಲೆ ತಗೊಂಡಿದ್ದೀನಿ, ಹಾಗೆ ಲಿಂಬೆ ಗಿಡದ ಎಲೆ, ಹಾಗೆ ನೋಡ್ತಾ ಇರ್ಬೋದು ಈ ಥರ ನಾವು ಬೈನ್ ಗಿಡದ ಎಲೆ ಕೂಡ ಬಳಸ್ಬೋದು. ಇವೆಲ್ಲ ಕೂಡ ಲಿಂಬೆ ಗಿಡದ ಎಲೆ ಮತ್ತು ಬೈನ್ ಗಿಡದ ಎಲೆ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ ನಮ್ಮ ತಲೆಯಲ್ಲಿ ಹೊಟ್ಟಿನ ಸಮಸ್ಯೆ ಮತ್ತು ತಲೆಯಲ್ಲಿ ಜಾಸ್ತಿನೇ ಏನಾಗ್ತಾ ಇದ್ರು ಕೂಡ ಅದರಿಂದ ಕೂಡ ನಾವು ಈ ರೀತಿ ಎಣ್ಣೆ ಯೂಸ್ ಮಾಡ್ತಾ ಹೋದರೆ ಅದರಿಂದ ಕೂಡ ತಪ್ಪಿಸ್ಕೋಬೋದು. ಹಾಗಾಗಿ ಈ ರೀತಿ ಹೇರ್ ಆಯಿಲ್ ಮಾಡಿರುವಂಥದ್ದು ಹದಿನೈದು ಐಟಮ್ ಹಾಕಿ ಮಾಡಿರುವಂಥ ಹೇರ್ ಆಯಿಲ್ ನೋಡಿ ಖಂಡಿತವಾಗಿ ನಿಮಗೆ ಒಂದೇ ವಾರಕ್ಕೆ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಕೂದಲು ಬರ್ದಿರೋಂಥ ಕೂದಲು ಕೂಡ ಬರುತ್ತೆ ಸ್ನೇಹಿತರೆ. ಹಾಗೆ ನೋಡಿ ಎರಡು ಈರುಳ್ಳಿ ಕಟ್ ಮಾಡಿದ್ದೀನಿ, ಅಲೆವೆರ ಕೂಡ ಕಟ್ ಮಾಡ್ಕೊಂಡು ತೊಗೊಂಡಿರೋಂಥದ್ದು ಅದು ಕೂಡ ಇದರಲ್ಲಿ ಹಾಕೋಣ. ಇವಾಗ ಹಾಕಿ ಎಣ್ಣೆ ಚೆನ್ನಾಗಿ ಕಾಯಿಸ್ಬೇಕು. ಆಲ್ಮೋಸ್ಟ್ ನೋಡಿ ಒಂದು ಹಾಫ್ ಆನ್ ಅವರಷ್ಟು ಟೈಮ್ ಬೇಕಾಗುತ್ತೆ. ಅದು ಯಾಕಪ್ಪ ಅಂದರೆ ನಾವು ಸಣ್ಣ ಉರಿಯಲ್ಲಿ ಕಾಯಿಸ್ತಾ ಇರುವಂಥದ್ದು ಎಣ್ಣೆ, ಗಡಿಬಿಡಿಯಲ್ಲಿ ಫಾಸ್ಟಾಗಿ ಕಾಯಿಸ್ಬಾರ್ದು. ನಾವು ಎಷ್ಟು ಸಣ್ಣವಾಗಿ ಎಷ್ಟು ಕಾಯಿಸ್ತೀವಲ್ವ ಆವಾಗ ನಮ್ಮ ಎಣ್ಣೆ ತುಂಬಾ ಚೆನ್ನಾಗಿ ರೆಡಿ ಆಗುತ್ತೆ ನೋಡಿ.
ಇವಾಗ ನೋಡ್ತಾ ಇರ್ಬೋದು ಮೇಲ್ಗಡೆ ಎಲ್ಲ ಈ ರೀತಿ ಬರ್ತಾ ಇರುವಂಥದ್ದು ಕುದಿತಾ ಕುದಿತಾ ಈ ರೀತಿ ಪೂರ್ತಿ ಕುದ್ದು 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 ಎಣ್ಣೆ ಎಲ್ಲ ಪೂರ್ತಿ ಚೆನ್ನಾಗಿ ಅದೇನಾಗುತ್ತೆ ಅಂದರೆ ಎಣ್ಣೆಯಲ್ಲಿ ಕಲರ್ ತುಂಬಾ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಎಣ್ಣೆನ ಸಣ್ಣ ಉರಿ ಇಟ್ಕೊಂಡೇ ಕಾಯಿಸ್ಬೇಕಾಗತ್ತೆ ನೋಡಿ. ಈ ಥರ ಎಣ್ಣೆ ಖಂಡಿತವಾಗಿ ಯೂಸ್ ಮಾಡ್ಬೋದು ಸ್ನೇಹಿತರೆ. ಮನೆಯಲ್ಲಿ ನೋಡಿ ನಾನು ಇಷ್ಟೆಲ್ಲ ಐಟಮ್ ಹಾಕಿ ಎಣ್ಣೆ ಕಾಯಿಸಿರೋಂಥದ್ದು, ಇದು ನಮಗೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡುವಂಥ ಎಣ್ಣೆ. ಇವಾಗ ನೋಡಿ ನಾನು ಇದು ಆಲ್ಮೋಸ್ಟ್ ಒಂದು ಹದಿನೈದು ನಿಮಿಷ ಆಯಿತು ಸ್ನೇಹಿತರೆ. ಹದಿನೈದು ನಿಮಿಷದವರೆಗೂ ಕೂಡ ಕಾಯಿಸಿದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಕಲರ್ ಚೇಂಜ್ ಆಗ್ತಾ ಇರುವಂಥದ್ದು. ಇನ್ನೂ ಕೂಡ ಎಣ್ಣೆ ಕಾಯಿಸ್ಬೇಕಾಗತ್ತೆ ನೋಡಿ. ಇನ್ನೊಂದು ಹದಿನೈದು ನಿಮಿಷ ಕಾಯಿಸ್ತೀನಿ ನೋಡಿ. ಹದಿನೈದು ನಿಮಿಷ ಕಾಯಿಸ್ತಾ ಕಾಯಿಸ್ತಾ ಇವಾಗ ನೋಡ್ತಾ ಇರ್ಬೋದು ಎಲ್ಲ ಎಲೆಗಳು ಕೂಡ ಕಪ್ಪಗಾಗ್ತಾ ಬರುತ್ತೆ ನೋಡಿ. ಈ ರೀತಿ ಪೂರ್ತಿ ಎಲ್ಲನೂ ಕೂಡ ಕಪ್ಪಗಾಗಿ ಏನಾಗುತ್ತೆ ಅಂದರೆ ಒಂದು ಕ್ರಿಸ್ಪಿನೆಸ್ ಬರುತ್ತೆ ಅವು ಎಲೆಗಳಿಗೆ ಎಲ್ಲದಕ್ಕೂ ಕೂಡ. ಆವಾಗ ಏನಾಗುತ್ತೆ, ಎಲೆ ಚೆನ್ನಾಗಿ ಕಾಯ್ದಿರುತ್ತೆ, ಆವಾಗ ಎಣ್ಣೆ ಎಲ್ಲ ಚೆನ್ನಾಗಿ ಕಾಯುತ್ತೆ. ಅಲ್ಲಿವರೆಗೂ ನಾವು ಎಣ್ಣೆ ಕಾಯಿಸ್ತಾನೆ ಇರಬೇಕಾಗತ್ತೆ ನೋಡಿ. ಸಣ್ಣ ಉರಿಯಲ್ಲೇ ಕಾಯಿಸ್ಬೇಕು. ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು ಎಣ್ಣೆ ಕಲರ್ ಕೂಡ ಯಾವ ರೀತಿ ಚೇಂಜ್ ಆಗಿರುವಂಥದ್ದು. ತುಂಬಾ ಕಪ್ಪಗೆ ಬರುತ್ತೆ ಸ್ನೇಹಿತರೆ ಎಣ್ಣೆ ಕೂಡ. ತುಂಬಾ ನ್ಯಾಚುರಲ್ ರೀತಿಯಾಗಿ ನಾವು ಮನೆಯಲ್ಲಿ ಮಾಡಿರುವಂಥ ಈ ಎಣ್ಣೆ ಬಳಸ್ಬೋದು ನೀವು ಕೂಡ. ಹಾಗಾದರೆ ಯಾರಿಗೆಲ್ಲ ಕೂದಲು ಉದುರುವಂಥ ಸಮಸ್ಯೆ, ಕೂದಲು ಬೆಳೀತಾನೆ ಇಲ್ಲ, ನನ್ನ ಕೂದಲು ಜಾಸ್ತಿನೇ ದಟ್ಟವಾಗಿ ಬೆಳಿಬೇಕು ಅಂತ ಆಸೆ ಪಡ್ತಾ ಇರ್ತಾರಲ್ಲ, ಅವರೆಲ್ಲರೂ ಕೂಡ ಯೂಸ್ ಮಾಡುವಂಥ ಹೇರಲ್ಲಿ ನೋಡಿ. ನೋಡಿ ನಾನು ಇವಾಗ ಎಣ್ಣೆ ಪೂರ್ತಿಯಾಗಿ ಕಾಯಿಸ್ಕೊಂಡು ತೊಗೊಂಡ್ಮೇಲೆ ಈ ರೀತಿ ನೋಡಿ ಫುಲ್ ಸಹ ಎಣ್ಣೆ ಕಾಯ್ದಿರುತ್ತೆ. ಆವಾಗ ಎಲ್ಲ ಕೂಡ ಕಪ್ಪಗಾದ್ಮೇಲೆ ನಮ್ಮ ಎಣ್ಣೆ ರೆಡಿಯಾಗಿದೆ ಅಂತ ತಿಳ್ಕೊಬೇಕು. ನೋಡ್ತಾನೆ ಇರ್ಬೋದು ಎಣ್ಣೆ ಯಾವ ರೀತಿ ರೆಡಿಯಾಗಿರುವಂಥದ್ದು. ತುಂಬಾ ಚೆನ್ನಾಗಿ ರೆಡಿ ಆಗಿದ್ಮೇಲೆ ನಾವು ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡಿ ಒಂದು ಅರ್ಧ ಗಂಟೆ ಇಲ್ಲ ಒಂದು ಗಂಟೆಗಳ ಕಾಲ ನಾವು ಇದು ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ತಣ್ಣಗಾದ್ಮೇಲೆ ಇವಾಗ ಎಣ್ಣೆ ಸೋದಿಸ್ಕೊಂಡು ತೊಗೊಳ್ಳೋಣ ಬನ್ನಿ ಸ್ನೇಹಿತರೆ. ಎಣ್ಣೆ ಸೋದಿಸೋದಕ್ಕೆ ನಾನಿಲ್ಲಿ ನೋಡ್ತಾ ಇರ್ಬೋದು ಟೀ ಸೋಸುವಂಥದ್ದು ತೊಗೊಂಡಿದ್ದೀನಿ. ಅದರಲ್ಲಿ ಎಣ್ಣೆ ಸೋದಿಸ್ತಾ ಇರುವಂಥದ್ದು ಡಬ್ಬಿಯಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ನಾವು ಎರಡು ಸರ್ತಿ ಎಣ್ಣೆ ಸೋದಿಸ್ಬೇಕಾಗತ್ತೆ. ಫಸ್ಟಿಗೆ ಈ ರೀತಿ ನಾನು ಸೋದಿಸ್ಕೊಂಡು ತೊಗೊಳ್ತೀನಿ. ಇವಾಗ ನೋಡಿ ಎಲ್ಲ ಎಣ್ಣೆ ಚೆನ್ನಾಗಿ ಸ್ವಲ್ಪ ಕೂಡ ಬಿಡದೆ ಎಣ್ಣೆ ಯಾವ ರೀತಿ ಸೋದಿಸ್ಬೇಕಂದ್ರೆ ಒಂದು ತೋರಿಸ್ತೀನಿ ನೋಡಿ. ಅದು ಕೂಡ ನೋಡ್ತಾ ಇರ್ಬೋದು ಎಣ್ಣೆ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗಿರುವಂಥದ್ದು. ಈ ರೀತಿ ನಮಗೆ ಎಣ್ಣೆಲೆಲ್ಲ ನಾವು ಹಾಕಿರ್ತೀವಲ್ಲ, ಅದು ಎಣ್ಣೆಯಲ್ಲಿ ಪೂರ್ತಿ ಇಳ್ಕೋಬೇಕು. ಅಲ್ಲಿವರೆಗೂ ನಾವು ಎಣ್ಣೆ ಕಾಯಿಸ್ಬೇಕಾಗತ್ತೆ ನೋಡಿ. ತುಂಬಾ ಚೆನ್ನಾಗಿ ಎಣ್ಣೆ ಕಾಯ್ದಿರುವಂಥದ್ದು. ಇವಾಗ ಒಂದು ಗ್ಲಾಸಲ್ಲಿ ಸೈಡಿಗೆ ಎಣ್ಣೆ ತೆಗೆದಿಟ್ಟಿದ್ದೀನಿ. ಮತ್ತು ನೋಡಿ ಉಳಿದಿರುವಂಥದ್ದು ಎಣ್ಣೆ ಯಾವ ರೀತಿ ತೆಗಿಬೇಕಂತ ನೋಡಿ. ನಾವೆಲ್ಲ ಕೂಡ ಈ ರೀತಿ ಎಲೆ ಎಲ್ಲ ಕಾಯಿಸಿರ್ತೀವಿ, ಅದು ತುಂಬಾ ಚೆನ್ನಾಗಿ ಕಾದ್ಮೇಲೆ ಅದು ಎಲ್ಲ ಬಿಸಾಕಬಾರ್ದು. ಅದು ಕೂಡ ನಾವು ಬಟ್ಟೆಯಲ್ಲಿ ಹಾಕಿ ತುಂಬಾ ಚೆನ್ನಾಗಿ ಹಿಂಡಿ ಹಿಂಡಿ ತೆಗಿಬೇಕಾಗತ್ತೆ ನೋಡಿ. ನೋಡಿ ಈ ರೀತಿ. ಮತ್ತು ನೀವೆಲ್ಲನೂ ಕೂಡ ಈ ರೀತಿ ಎಣ್ಣೆ ಕಾಯಿಸಿದ್ಮೇಲೆ ಇದು ಉಳಿದಿರುವಂಥದ್ದು ಇರುತ್ತಲ್ಲ ಸ್ನೇಹಿತರೆ, ಅದು ಡಬ್ಬಿಯಲ್ಲಿ ಹಾಕಿ ಇಟ್ಕೋಬೋದು. ಮತ್ತು ಅದರಲ್ಲಿ ಕೊಬ್ಬರಿ ಎಣ್ಣೆ ಕಾಯಿಸಿ ಹಾಕಿಟ್ರೆ ಚೆನ್ನಾಗಿ ಅದು ಕೂಡ ಸ್ಟೋರ್ ಮಾಡಿ ಯಾವಾಗ ಬೇಕಾವಾಗ ಎಣ್ಣೆ ಯೂಸ್ ಮಾಡ್ಕೋಬೋದು. ಇವಾಗ ನೋಡಿ ಈ ರೀತಿ ಬಾಟ್ಲಲ್ಲಿ ಎಣ್ಣೆ ಹಾಕ್ತಾ ಇದ್ದೀನಿ. ನಾನು ಎಣ್ಣೆ ತೊಗೊಂಡ್ರಕ್ಕಿಂತ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಆಗಿರುವಂಥದ್ದು ನೋಡಿ. ಈ ಥರ ಎಣ್ಣೆ ಕಾಯಿಸ್ಕೋಬೋದು ನೋಡಿ. ಈ ರೀತಿ ಡಬ್ಬಿಯಲ್ಲಿ ಹಾಕ್ತಾ ಇರುವಂಥದ್ದು ನಮಗೆ ವಾರದಲ್ಲಿ ಒಂದು ಮೂರು ಸರ್ತಿ ಯೂಸ್ ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುವಂಥ ಹೇರ್ ಆಯಿಲ್ ನೋಡಿ.
ಈ ಥರವಾಗಿರುವಂಥ ಹೇರ್ ಆಯಿಲು ಖಂಡಿತವಾಗಿ ಬಳಸ್ಬೋದು. ನಿಮಗೂ ಬೇಕಂದರೆ ನೀವು ಕೂಡ ನನಗೆ ಕಮೆಂಟ್ಸ್ ಮಾಡಿ ಹೇಳಿ, ನಿಮಗೂ ಕೂಡ ಕೊಡ್ತೀನಿ ಸ್ನೇಹಿತರೆ, ಆರ್ಡ್ರ್ ಮಾಡ್ಬೋದು ನೀವು ಕೂಡ. ಹಾಗಾದರೆ ಮನೆಯಲ್ಲಿ ನಿಮ್ಗೆ ಯಾರಿಗಾದರೂ ಈ ರೀತಿ ಎಣ್ಣೆ ಬೇಕಾದರೆ ಖಂಡಿತವಾಗಿ ನೀವು ಹೇಳ್ಬೋದು. ನೋಡಿ, ನಾನು ಎಣ್ಣೆ ಕಾಯಿಸಿರುವಂಥದ್ದು ಎಷ್ಟಾಗಿರುವಂಥದ್ದು ಅಂತ ತೋರಿಸ್ತಾ ಇರುವಂಥದ್ದು ನೋಡಿ. ಈ ಥರ ಎಣ್ಣೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ನಮಗೆ ತಿಂಗಳಗಟ್ಟಲೆ ಆಗಿ ಹೋಗುತ್ತೆ ಸ್ನೇಹಿತರೆ. ಒಬ್ರಿಗಾದ ಜಾಸ್ತಿ ದಿನಗಳ ಕಾಲನೇ ಬರುತ್ತೆ. ಹಾಗಾದರೆ ಇವತ್ತಿನ ಹೇರ್ ಆಯಿಲು ಖಂಡಿತವಾಗಿ ಬಳಸ್ಬೋದು. ಎಲ್ಲ ಕೂದಲು ಉದುರುವಂಥ ಸಮಸ್ಯೆಗೆ, ನಮ್ಮ ಕೂದಲು ಬೆಳೆಯುವಂಥ ಸಮಸ್ಯೆಗೆ hair oil best hair oil ಅನ್ಬೋದು. ಮನೇಲಿ ಮಾಡಿರುವಂಥದ್ದು ನೋಡ್ತಾನೆ ಇರ್ಬೋದು ಯಾವ ರೀತಿಯಾಗಿ ರೆಡಿಯಾಗಿರುವಂಥ ಹೇರ್ ಆಯಿಲು. ಈ ಥರ ಹೇರ್ ಆಯಿಲು ಮನೆಯಲ್ಲಿ ಕೂಡ ಮಾಡ್ಕೋಬೋದು. ಬೇಕಾದರೆ ನೀವು ಕೂಡ ಹೇಳ್ಬೋದು, ನಿಮಗೂ ಕೂಡ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಾದರೆ ಸ್ನೇಹಿತರೆ, ಇವತ್ತಿನ ಹೇರ್ ಆಯಿಲ್ ನಿಮಗೂ ಯಾವ ರೀತಿ ಅನಿಸ್ತಂತ ನನಗೆ ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ.